ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕನ್ನೇಗೌಡನ ಕೊಪ್ಪಲಿನ ಶ್ರೀರಾಮ ಸೇವಾ ಟ್ರಸ್ಟ್ ಮತ್ತು ಶ್ರೀರಾಮ ಮಂದಿರ ಹೊಸ ಬೀದಿ ಹತ್ತು ಜನಗಳ ಗರಡಿಯಿಂದ ಆಗಸ್ಟ್ ಇಪ್ಪತ್ತ್ಮೂರರಂದು ಸಂಜೆ ಏಳು ಗಂಟೆಗೆ ಗರಡಿಯ ಆವರಣದಲ್ಲಿ ನಾಡ ಕುಸ್ತಿಯ ಮಟ್ಟಿ ಪೂಜೆ ಆಯೋಜಿಸಲಾಗಿದೆ ಎಂದು ನಗರದ ಪತ್ರಕರ್ತರ ಭವನದಲ್ಲಿ ಎಲ್ ಚಂದ್ರುರವರು ತಿಳಿಸಿದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ವಿವಿಧ ಗರಡಿಗಳ ಪ್ರಮುಖರಾದ ಆರ್ ರಾಜ್ಕುಮಾರ್, ಚನ್ನಪ್ಪ, ಕೃಷ್ಣಪ್ಪ, ಜಿ ಶ್ರೀನಿವಾಸ್, ಮಂಜು, ಹರ್ಷ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಇಪ್ಪತ್ತು ಸದಸ್ಯರು ಪೈಲ್ವಾನುಗಳಿದ್ದರು. ಈಗ ಕೇವಲ ಎರಡು ಪೈಲ್ವಾನರು ಸದಸ್ಯರು ಮಾತ್ರ ಉಳಿಕೆಯಾಗಿದೆ. ಯಾಕೆಂದರೆ ಆಗ ಹಿಂದಿನ ಜನಸಂಖ್ಯೆ ಪ್ರತಿ ಮನೆಯಲ್ಲೂ ಹತ್ತರಿಂದ ಇಪ್ಪತ್ತು ಜನ ಸಂಖ್ಯೆ ಇದ್ದರು. ಆಗ ಅದಕ್ಕೋಸ್ಕರ ಮೀಸಲಾಗಿ ಒಬ್ಬ ಪೈಲ್ವಾನನ್ನು ಗರಡಿಯಾಗಿ ಮೀಸಲಾಗಿಡುತ್ತಿದ್ದರು. ಈಗ ಕೇವಲ ಒಂದು ಎರಡು ಮಕ್ಕಳನ್ನು ಇಟ್ಟುಕೊಂಡು ಅವರ ವಿದ್ಯಾಭ್ಯಾಸ ಮಾಡಿಸಿ ಉನ್ನತ ವ್ಯಾಸಂಗಕ್ಕೆ ವಿದೇಶಕ್ಕೆ ಕಳಿಸಿ ನಮ್ಮ ಸ್ವದೇಶದ ಗ್ರಾಮೀಣ ಕಲೆಯನ್ನು ಮರೆಯುತ್ತಾ ಇರುವುದರಿಂದ ನಮ್ಮ ಯುವಕರ ತಂಡ ಎಲ್ಲ ಸೇರಿ ಈ ಗ್ರಾಮೀಣ ಕಲೆ ನಶಿಸಿ ಹೋಗಬಾರ್ದು, ಈ ನಾಡ ಕುಸ್ತಿ ಮುಂದಿನ ಪೀಳಿಗೆಗೂ ಪರಂಪರೆಯಾಗಿ ಉಳಿಯಬೇಕೆಂಬುದೇ ನಮ್ಮ ಯುವಕರ ತಂಡ ಒಂದು ಆ, ಆ- ಆಸೆಯಾಗಿದೆ.
ಗರಡಿ ಮನೆಗಳ ಇತಿಹಾಸ ಅಂತ ಹೇಳಿದ್ರೆ ನೂರಾರು ವರ್ಷದಿಂದ ಆ ಈ ಪೂರ್ವಿಕರು, ನಮ್ಮ ಪೂರ್ವಿಕರು ಹಿಂದಿಂದನೂ ಅದನ್ನು ನೆರವೇರಿಸ್ಕೊಂಡು ಬಂದಿದ್ದಾರೆ. ಈಗ ಅದು ಮಧ್ಯ ಸ್ವಲ್ಪ ದಿವಸ ನಿಂತೋಗಿತ್ತು. ಈಗ ಈಗ ನಮ್ಮ ಯುವ ಮಿತ್ರರು ಸೇರಿ ಇಲ್ಲ ಇದನ್ನ ಹಿಂದಿನ ಹಿಂದಿನ ರೀತಿ ಗತವೈಭವದಿಂದ ಮಾಡಬೇಕು ಅಂತೇಳಿ ಈ ಸಾರಿ ಎಲ್ಲರೂ ಒಂದು ಬಂದು ಎಲ್ಲ ಒಂದು ಮನವಿಗಳನ್ನು ಕೊಟ್ಟರು. ಅದಕ್ಕೆ ಅದರಲ್ಲಿ ಆಗ ನಮ್ಮ ರಾಜ್ಕುಮಾರ್ ಅಂತ ಹೇಳ್ಬಿಟ್ಟು ನಮ್ಮ ಬಸವಣ್ಣನವರ ಮೊಮ್ಮಗ ಇದಕ್ಕೆ ಚಾಲನೆ ಕೊಡೋಣ ಅಂತೇಳಿ ಎಲ್ಲರನ್ನೂ ಹುರಿದುಂಬಿಸಿ ಈ ಸಾರಿ ನಮ್ಮ ಸಂಘ ಸಂಸ್ಥೆಗಳು ಎಲ್ಲರಿಗೂ ಎಲ್ಲರ ಹತ್ರನೂ ಮನವಿ ಮಾಡಿ ಈ ಸಾರಿ ಮಟ್ಟಿ ತರೋದನ್ನ ಎಲ್ಲ ಗರಡಿಯವರು ಒಟ್ಟಿಗೆ ತರೋಣ, ನೀವು ಒಂದೊಂದು ಹಿಂದೆ ಎಲ್ಲ ಏನು ಮಾಡ್ತಿದ್ರು, ಅವ್ರವ್ರ ಗಡಿಯವರು ಅವ್ರವ್ರು ಬೇಕಾದಾಗ ತಗೋತಿದ್ರು, ಇಲ್ಲ ಬೇಡಿ ಎಲ್ಲರೂ ಒಂದೇ ಸಾರಿ ತರೋಣ ಅಂತೇಳಿ ಆರು ಗರಡಿಯವ್ರನ್ನು ಎಲ್ಲರನ್ನೂ ಸೇರಿಸಿ ಒಂದು ಸಮಾವೇಶದ ಟೈಪು ಭಾಳ ವಿಜೃಂಭಣೆಯಿಂದ ಮಟ್ಟಿ ತರೋ ಕಾರ್ಯಕ್ರಮ ಆಯಿತು. ಈಗ
ಅವರ ಅಧ್ಯಕ್ಷರು, ಯಜಮಾನರು, ಯುವಕರು. ಪೈಲ್ವಾನ್ ವಸ್ತಾದ್ ಲಿಂಗೇಗೌಡರವರ ಹತ್ತು ಜನಗಳ ಗರಡಿ ಯಜಮಾನರು ಮತ್ತು ಯುವಕರು. ಮ- ಪೈಲ್ವಾನ್ ಹುಚ್ಚಯ್ಯನವರ ಗರಡಿ ಮತ್ತು ಹತ್ತು ಜನಗಳ ಗರಡಿ ಯಜಮಾನರು ಮತ್ತು ಯುವಕರು. ಹಾಗೂ ಪೈಲ್ವಾನ್ ಬಸವಯ್ಯನವರ ಹತ್ತು ಜನಗಳ ಗರಡಿ, ಆ, ಹತ್ತು ಜನಗಳ ಗರಡಿ ಚಿಕ್ಕ ಗರಡಿ ಬಸವ. ಈ ಆರು ಗರಡಿಯು ನಮ್ಮ ಕೆಜಿಕೊಪ್ಪಲಿನ ಗ್ರಾಮದಿಂದ ಸ್ಥಳಾಂತರದಿಂದ ಸುಮಾರು ಮುನ್ನೂರು ಆಳಿದಂಥ ನಮ್ಮ ಯಜಮಾನರುಗಳು ಆಡಿದಂಥ ಕಾಲವಿದು. ಈಗ ಗ್ರಾಮೀಣ ಕಲೆಯಾದ ಕುಸ್ತಿ ಕಲೆಯು ನಶಿಸ ಹೋಗ್ತಾ ಇರುವುದರಿಂದ ನಮ್ಮ ಯುವಕ ತಂಡದವರು ಸೇರಿ ಇದನ್ನು ಗ್ರಾಮೀಣ ಕಲೆಯಾಗಿ ಮತ್ತು ನಾಡ ಕುಸ್ತಿಯಾಗಿಯೇ ಉಳಿಸಿಕೊಳ್ಳಬೇಕೆಂಬ ನಮ್ಮ ಯುವಕರ ಆಸೆಯಾಗಿದ್ದ ಕಳೆದ ಲಕ್ಷ್ಮಿ ಹಬ್ಬದ ಪ್ರಯುಕ್ತವಾಗಿ ನಮ್ಮ ಆರು ಜನ ಗರಡಿ ಮತ್ತು ನಮ್ಮ ಕೆ ಜಿ ಕೊಪ್ಪಲಿನ ಗ್ರಾಮಸ್ಥರು, ಜಯನಗರ ಗ್ರಾಮಸ್ಥರು ಸುಮಾರು ಸಹಸ್ರಾರು ಸಂಖ್ಯೆಯಲ್ಲಿ ಸೇರಿ ಜಾನಪದ ಕಲಾ ತಂಡದವರೊಂದಿಗೆ ಮೆರವಣಿಗೆ ಎಲ್ಲ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ಮುಖಾಂತರ ಮಾಡಿ ನಮ್ಮ ಗರಡಿಗೆ ಮಟ್ಟಿ ಅಂದರೆ ಅಂಬಾತಾಯಿ ಪೂಜೆ, ಅದು ಹಿಂದಿನಿಂದ ಬಂದಿರೋ ಪದ್ಧತಿ. ವರಮಹಾಲಕ್ಷ್ಮಿ ಹಬ್ಬದ ದಿನನೇ ತರುವಂಥದ್ದು ಒಂದು ಸಂಪ್ರದಾಯ ಹಿಂದಿನಿಂದ ನಡೆದುಕೊಂಡು ಬಂದಿರೋದ್ರಿಂದ ಅದೇ ದಿನ ನಾವು ವರಮಹಾಲಕ್ಷ್ಮಿ ಹಬ್ಬದ ದಿನನೇ ತಂದು ಎಲ್ಲ ಆರು ಜನ ಗರಡಿಗೂ ಮಟ್ಟಿಯನ್ನು ತಂದು ಪೂಜೆ ಮಾಡಿ, ಈಗ ಕೆಲವು ಪ್ರತಿದಿನ ಅದಕ್ಕೆ ಪೂಜೆ ಸಲ್ಲಿಸಿ ಒಂಬತ್ತು ದಿನ, ಹದಿಮೂರು ದಿನ, ಐದು ದಿನ ಹಂಗೆ ಕಾಲಗಳನ್ನು ವಿಂಗಡಿಸಿ, ದಿನಗಳನ್ನು ವಿಂಗಡಿಸಿ ನಾವು ಪೂಜೆಯನ್ನು ಮಾಡಬೇಕೆಂದು ನಮ್ಮ ಯುವಕರ ಆಸೆಯಾಗಿದೆ.